ತುರಿ ಕಜ್ಜಿ ಆಗಿರುತ್ತೆ, ರ್ಯಾಷಸ್ ಆಗಿರುತ್ತೆ, ಬೆವ್ರಸಲೆ ಅಂತ ಕರೀತಾರೆ, ಅದಾಗಿರುತ್ತೆ. ಅಲ್ಲಿಗೆ ಈ ರೀತಿ ಹಚ್ಬಿಟ್ಟು ನೀವು.
ಯಾಕವ್ವ ಹ್ಯಾಂಡ್ ತಿತ್ತಾನೆ ಇಲ್ಲದ.
ನಮಸ್ತೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ಎಲ್ಲರಿಗೂ ಸುಖ, ಶಾಂತಿ, ಸಮೃದ್ಧಿ, ಆರೋಗ್ಯ, ಆಯಸ್ಸು, ಸಂತೋಷ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಸೊ ಇವತ್ತಿನ ಲಾಗಲ್ಲಿ ನಾನು ಯುಗಾದಿ ಹಬ್ಬದ Vlog ಜೊತೆಗೆ ನನ್ನ ಮಗಳು ಫೋಟೋ ಶೂಟ್ ಮಾಡಿಸ್ದೆ ಆ ಯುಗಾದಿ ಹಬ್ಬದ ಥೀಮಲ್ಲಿ. ಸೊ ಯಾವ ರೀತಿ ಮಾಡಿದೆ ಅನ್ನೋದನ್ನು ನೋಡ್ಬೋದು. ಹಾಗೆಯೇ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ತುಂಬ ಮಕ್ಕಳಿಗೆ ತುರಿಗಜ್ಜಿ ಥರ ಆಗ್ತಾಯಿದೆ, ರ್ಯಾಷಸ್ ಥರ ಆಗ್ತಾಯಿದ್ರೆ ಅದಕ್ಕೊಂದು ಬೆಸ್ಟ್ ಕ್ರೀಮ್ನ ನಾನು ಹೇಳ್ತಾ ಇದ್ದೀನಿ. ಸೊ ಲಾಗ್ನ ಸ್ಕಿಪ್ ಮಾಡಿದೆ ನೋಡಿ, ನಿಮಗೆ ಎಲ್ಲ ವಿಷಯನೂ ಗೊತ್ತಾಗುತ್ತೆ. ಸೊ ಇವಾಗ ಬನ್ನಿ ಯುಗಾದಿ ಹಬ್ಬದ ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ಈಗ ಮಕ್ಕಳಿಗೆ ಎಣ್ಣೆ ಹಚ್ತಾ ಇದ್ದೀವಿ. ಇಲ್ಲಿ ಎಣ್ಣೆಗೆ ಹರಳೆಣ್ಣೆ, ಕೊಬ್ಬರಿ ಎಣ್ಣೆ, ಸ್ವಲ್ಪ ಅರಶಿನದ ಪುಡಿ ಹಾಗೆ ಬೇವಿನ ಎಲೆನ ಹಾಕಿ ಬಿಸಿ ಮಾಡಿ ಆಮೇಲೆ ಹಚ್ತಾ ಇದ್ದೀವಿ. ಇದು ಮಕ್ಕಳು ಮಾತ್ರ ಅಲ್ಲ, ದೊಡ್ಡವರು ಕೂಡ ಹಚ್ಕೋಬೋದು, ತುಂಬ ಒಳ್ಳೆಯದು. ಸೊ ಈಗೇನು ಬಾಯ್ಸ್ ಇರ್ತಾರೆ ಅವರು ಮತ್ತು ಚಿಕ್ಕ ಮಕ್ಕಳು ಹಚ್ಕೊಂಡು ಒಂದು ಅರ್ಧ ಗಂಟೆ ಒಂದು ಗಂಟೆ ಬಿಸಿಲಲ್ಲಿ ಕೂತು ಆಮೇಲೆ ಸ್ನಾನ ಮಾಡ್ತಾರೆ, ತುಂಬಾ ಒಳ್ಳೆಯದು. ಹಾಗಾಗಿನೇ ಮಕ್ಕಳಿಗೆ ಡೈಲಿ ಆ ಎಣ್ಣೆ ಏನು ಮೈಗೆ ಹಚ್ಚಿ ಆಮೇಲೆ ಸ್ನಾನ ಮಾಡಿಸ್ತಾರೆ. ಇದರಿಂದ ಮಕ್ಕಳಿಗೆ ಸ್ಕಿನ್ಗೆ ಗ್ಲೋ ಕೊಡುತ್ತೆ. ಹಾಗೆಯೇ ಮಕ್ಕಳಿಗೆ ಯಾವುದೇ ರೀತಿ ಚರ್ಮದ ಸಮಸ್ಯೆಗಳು ಬರೋದು ತುಂಬ ಕಡಿಮೆ ಆಗುತ್ತೆ. ಮಕ್ಕಳು 4-5 ತಿಂಗಳು ತನಕ ಮಲಗಿರ್ತಾರೆ, ಮಲ್ಕೊಂಡು ಆಟ ಆಡ್ತಾ ಇರ್ತಾರಲ್ಲ, ಅವಾಗ ಏನು ಅನ್ಸೋದಿಲ್ಲ. ಬಟ್ ಆಮೇಲೆ ಈಜೋಕೆ ಮಕಡೆ ಆಗೋಕ್ಕೆ ಸ್ಟಾರ್ಟ್ ಮಾಡಿದಾಗ, ಹಾಗೆಯೇ ಮಂಡಿಗಾಲಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿದಾಗ, ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ಒಬ್ರ ಜೊತೇಲಿ ಇರಲೇಬೇಕು. ಹೊಡ್ಕೊಳ್ಳೋದು, ಬೀಳೋದು, ಏಳೋದು ಮಾಡ್ತಾನೆ ಇರ್ತಾರೆ. ನನ್ನ ಮಗಳಂತೂ ಸಣ್ಣ ಪುಟ್ಟದನ್ನು ಹುಡ್ಕೊಂಡು ಹುಡ್ಕೊಂಡು ಹೋಗಿ ಬಾಯಿ ಹಾಕೋತಾಳೆ, ನೋಡ್ತಾನೆ ಇರಬೇಕು. ಆ ಕಡೆ ಈ ಕಡೆ ಸ್ವಲ್ಪ ಕಣ್ಣಾಯಿಸಿದ್ರು ಏನಾದರೂ ಒಂದು ಬಾಯಲ್ಲಿರುತ್ತೆ, ತುಂಬ ಹುಷಾರಾಗಿರ್ಬೇಕಪ್ಪ. ಸೊ ಇವಾಗ ಪರಿಗೆ ಎಣ್ಣೆ ಹಚ್ಚಾಯಿತು. ಈಗ ನನ್ನ ಮಗಳಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋದು, ಹೊಸ ಬಟ್ಟೆ ಹಾಕ್ಸೋದು.
ಹಬ್ಬಕ್ಕೆ ದೋಸೆ, ಪಾಯಸ, ಇಡ್ಲಿ, ಅನ್ನ, ಸಾಂಬಾರು, ಒಬ್ಬಟ್ಟು, ಹಾಗೆಯೇ ಬೋಂಡ, ಹಾಗೆ ಕೋಸಂಬರಿ ಇದು ಸ್ಪೆಷಲ್ ಆಗಿತ್ತು. ಹಬ್ಬದೂಟ ಇಷ್ಟು ನಮ್ಮದು. ನಿಮ್ದೇನು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಾವಿಲ್ಲಿ ಏನು ಬೇವಿನ ಎಲೆ ಮತ್ತು ಬೆಲ್ಲನ ಪುಡಿ ಮಾಡಿ ತಿಂತೀವಿ, ಚೆನ್ನಾಗಿ ಅನಿಸುತ್ತೆ. ಫೋಟೋಸ್ ತಗೊಳ್ಳೋತ್ತಿಗೆ ಸಾಕಾಗೋಯಿತು. ಅಂದರೆ ಅವಳು ಯಾವಾಗಲೂ ನಿಂತ್ಕೊಳ್ಳೋದಕ್ಕೆ ಹೋಗ್ತಾಳೆ, ಕೂರೋದು ಕಡಿಮೆ. ಹಾಗಾಗಿ ಕೂರಿಸಿ ಫೋಟೋಸ್ ತೆಗ್ಸೋಕ್ಕಾಗಲಿಲ್ಲ. ಏನಂತೂ ಮಲಗಿಸಂತೂ ತೆಗ್ಸೋದಕ್ಕೆ ಕಷ್ಟ ಆಯಿತು. ಅಂತೂ ಇಂತೂ ಕೂರಿಸೋ, ಮಲಗಿಸೋ, ನಿಲ್ಲಿಸೋ ಒಂದು 10 ಫೋಟೋಸ್ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂತು. 10 ಮಂತ್ಸ್ದು ಕೂಡ ಫೋಟೋಶೂಟ್ ಮಾಡಿರಲಿಲ್ಲ ಅಲ್ಲ, ಸೊ ಅದು ಕೂಡ ಆದಂಗೆ ಆಯಿತು. ತುಂಬ ಖುಷಿ ಆಯಿತು.
ಇವಾಗ ತುಂಬ ಬಿಸಿಲಿರೋದ್ರಿಂದ ಮಕ್ಕಳಿಗೆಲ್ಲ ತುಂಬಾ ರ್ಯಾಷಸ್ ಆಗ್ತಾ ಇರುತ್ತೆ. ಸೊ ಆ ರ್ಯಾಷಸ್ ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ನೋಡಿ, ಇದು ಡರ್ಮಾಡ್ಯೂ ಕ್ರೀಮ್ ಯೂಸ್ ಮಾಡಿ ನೀಟಾಗಿ ರ್ಯಾಷಸ್ ಎಲ್ಲ ಹೋಗುತ್ತೆ. ನನ್ನ ಮಗನಿಗೆ ತುಂಬಾ ಇಲ್ಲಿ ಹಣೆಯಲ್ಲೆಲ್ಲ, ಇಲ್ಲೆಲ್ಲ ಹಿಂದೆ ಎಲ್ಲ ರ್ಯಾಷಸ್ ಆಗಿತ್ತು, ತುಂಬಾ ರ್ಯಾಷಸ್ ಆಗಿತ್ತು. ಬಟ್ ಡಾಕ್ಟರ್ ಸಜೆಸ್ಟ್ ಮಾಡಿದ್ದೆ ಇದು ಡರ್ಮಾಡ್ಯೂ ಕೆಲೋ CALOE lotion. ನೋಡಿ, ಪಿಂಕ್ ಕಲರ್ ಇದೆ, ಲೈಟ್ ಪಿಂಕ್ ಕಲರು. ತುಂಬಾ ಯೂಸ್ಫುಲ್ ಆಗುತ್ತೆ. ಜಸ್ಟ್ ಒಂದು 3 ಡೇಸು ಬೆಳಗ್ಗೆ ಮತ್ತು ನೈಟ್ ಯೂಸ್ ಮಾಡಿ ತುಂಬಾ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ಇದು ಈ ರೀತಿ ಕ್ರೀಮ್ ಬರುತ್ತೆ. ಸೊ ಎಲ್ಲಿ ಏನು ತುರಿ ಕಜ್ಜಿ ಆಗಿರುತ್ತೆ, ರ್ಯಾಷಸ್ ಆಗಿರುತ್ತೆ, ಬೆವರ್ಸಲೆ ಅಂತ ಕರೀತಾರೆ, ಅದಾಗಿರುತ್ತೆ, ಅಲ್ಲಿಗೆ ಈ ರೀತಿ ಹಚ್ಬಿಟ್ಟು ನೀವು ನೀಟಾಗಿ ಈ ರೀತಿ ಒರೆಸಿದ್ರೆ ಸಾಕು. ಈ ರೀತಿ ಲಿಕ್ವಿಡ್ ಥರ ಇದೆ ಅದು. ಸೊ ಎಲ್ಲಿ ಆಗಿರುತ್ತೆ ಅಲ್ಲಿ ಹಚ್ಚಿ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ರಿಸಲ್ಟ್ ಕೊಟ್ಟಿರೋದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ತುಂಬಾ thanks, ನನಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇತ್ತೀಚೆಗೆ 5K subscribers ಯೂಟ್ಯೂಬಲ್ಲಿ ಕಂಪ್ಲೀಟ್ ಆಗಿದ್ದಾರೆ. Thank you so much YouTube family. ಏನು ಇಷ್ಟಕ್ಕೆಲ್ಲ ಇಷ್ಟೊಂದೆಲ್ಲ ಎಕ್ಸೈಟ್ ಆಗಿದ್ದಾರೆ ಅಂತ ಅಂದ್ಕೊಳ್ಳೋದಾದರೆ, ಝೀರೋಯಿಂದ ಸ್ಟಾರ್ಟ್ ಮಾಡಿ 5K subscribers ತೊಗೊಳ್ಳೋದು ಸುಲಭದ ಮಾತೇ ಅಲ್ಲ. ನಾನು ಕೂಡ ಸ್ಟಾರ್ಟಿಂಗಲ್ಲಿ ತುಂಬ ಈಸಿ ಅಂದ್ಕೊಂಡಿದ್ದೆ, ಬಟ್ ನನಗೆ ಈಗ ರಿಯಲೈಸ್ ಆಗ್ತಾ ಇದೆ, ಆಗಿದೆ. ಹೌದು, ತುಂಬಾ ಕಷ್ಟ ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡೋದು ಅಂತ ಅಂದ್ಬಿಟ್ಟು. ಯೂಟ್ಯೂಬರ್ಸ್ಗೆ ಆ ಕಷ್ಟ ಏನು ಅಂತ ಗೊತ್ತಿರುತ್ತೆ. ಸೊ ತುಂಬಾ thanks, ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಇನ್ನೊಂದು ಬ್ಯೂಟಿಫುಲ್ ಆಗಿರುವಂತಹ Vlog ಅಥವಾ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you so much, love you all, bye.